ನಾನು ಬೆಂಗಳೂರಿಗೆ ಬಂದಾಗ ನನ್ನ ಕಾಲಿನಲ್ಲಿ ಚಪ್ಪಲಿ ಇರಲಿಲ್ಲ. ಇದನ್ನು ಅಭಿಮಾನದಿಂದ ಸಿದ್ಧಲಿಂಗಯ್ಯನೂ ಹೇಳ್ಕೊಳ್ತಾ ಇದ್ರು, ನಾನು ಸಹ ಹೇಳ್ಕೊಳ್ತೇನೆ. ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಿರಯ್ಯ, ಅಣ್ಣನು ನಮ್ಮ ಕಿನ್ನರ ಬೊಮ್ಮಯ್ಯ, ಎನ್ನ ನೇತ ಕರಿಯಿರಿ ಕೂಡಲ ಸಂಗಮದೇವ ಅನ್ನುವ ಬಸವಣ್ಣನವರ ವಾಣಿಯನ್ನು ಸ್ಮರಿಸಿಕೊಳ್ತಾ, ಹನ್ನೆರಡನೇ ಶತಮಾನದಲ್ಲಿ ಬಸವಾದಿ ಶರಣರು ಗುರುತಿಸಿಕೊಂಡದ್ದು ಮೇಲ್ಸ್ತರದ ರಾಜವೈಭವದ ಮಹಾರಾಜರ ಜೊತೆಯಲ್ಲಿ ಅಲ್ಲ, ಶೋಷಿತ ಜನಾಂಗದ ಜೊತೆಯಲ್ಲಿ ತಮ್ಮನ್ನು ತಾವೇ ಗುರುತಿಸಿಕೊಂಡು, ಅಪ್ಪನು ನಮ್ಮ ಮಾದಾರ ಚೆನ್ನಯ್ಯ, ಬೊಪ್ಪನು ನಮ್ಮ ಡೋಹರ ಕಕ್ಕಯ್ಯ, ಚಿಕ್ಕಯ್ಯ ನೆಮ್ಮಯ್ಯ ಕಾಣಿರಯ್ಯ ಅನ್ನುವ ಮೂಲಕ ಆ ಜನಾಂಗದಲ್ಲಿ ಆತ್ಮವಿಶ್ವಾಸವನ್ನ, ಸ್ವಾಭಿಮಾನವನ್ನ, ಬದುಕಿನ ಮೌಲ್ಯಗಳ ಆವಿಷ್ಕಾರವನ್ನು ಉಂಟು ಮಾಡಿದಂತಹ ಅಂತಹ ಶರಣ ಪರಂಪರೆಯನ್ನ ವಚನಗಳ ಸಂಶೋಧನೆ ಶೋಧನೆಗಳ ಮೂಲಕ ಜನಮಾನಸಕ್ಕೆ ಮುಟ್ಟುವಂತಹ ಒಂದು ತಪಸ್ಸನ್ನು ಮಾಡಿದಂಥವರು. ವಚನ ಶೋಧನೆ, ಸಂಶೋಧನೆ, ಸಂಗ್ರಹದ ಪರಿಷ್ಕಾರದ ಒಂದು ತಪಸ್ಸನ್ನು ಕೈಗೊಂಡಂಥವರು ಸನ್ಮಾನ್ಯ ಕಲಬುರ್ಗಿಯವರು. ನಾನು ಧಾರವಾಡದಲ್ಲಿ ನನ್ನ ವೃತ್ತಿಯನ್ನು ಪ್ರಾರಂಭಿಸಿದಾಗ ಅವರೊಡನೆ ಬಹಳ ಒಳ್ಳೆಯ ಒಡನಾಟ ಇತ್ತು. ಅಂತಹ ಒಬ್ಬ ಮಹಾನ್ ವಚನ ತಪಸ್ವಿಯ ಹೆಸರಿನಲ್ಲಿರುವಂಥ ಪ್ರಗತಿಪರ ಚಿಂತಕ ಪ್ರಶಸ್ತಿಯನ್ನ ಇವತ್ತು ನನ್ನ ಆತ್ಮೀಯ ಗೆಳೆಯ, ಸುಮಾರು ಮೂರು ನಾಲ್ಕು ದಶಕಗಳಿಂದ ನಾನು ಅವರನ್ನು ಬಲ್ಲೆ, ಅಂತಹ ಮಾವಳ್ಳಿ ಶಂಕರ್ ಅವರಿಗೆ ಈ ಪ್ರಶಸ್ತಿಯನ್ನ ಕೊಡತಕ್ಕಂತಹ ತೀರ್ಮಾನ ಕೈಗೊಂಡ ಸನ್ಮಾನ್ಯ ಮಹದೇವಪ್ಪನವರಿಗೆ, ನಾಗರಾಜ ಮೂರ್ತಿಯವರಿಗೆ ಅಭಿನಂದಿಸಿ, ಈ ಸಮಾರಂಭವನ್ನು ಉದ್ಘಾಟನೆ ಮಾಡಿದಂಥವರು ನಮ್ಮೆಲ್ಲರ ಮಾರ್ಗದರ್ಶಕರಾದ ಸನ್ಮಾನ್ಯ ಪಾಟೀಲ್ರವರು. ಬೆಳಗ್ಗೆ ಒಂದು ಸಂದರ್ಭದಲ್ಲಿ ಅವ್ರಿಗೆ ಹೇಳ್ತಾ ಇದ್ದೆ, ನ್ಯಾಯ ನಿಷ್ಠೂರಿ ದಾಕ್ಷಿಣ್ಯ ಪರ ನಾನಲ್ಲ ಅನ್ನುವ ಮಾತೇನಾದರೂ ಅನ್ವಯ ಆಗೋದಿದ್ರೆ ಅದು ಸನ್ಮಾನ್ಯ ಬಿ ಆರ್ ಪಾಟೀಲ್ರವರಿಗೆ ಅನ್ವಯವಾಗುತ್ತೆ. ನೇರವಾಗಿ ನಿರ್ಭೀತತನದಿಂದ ತಮಗೆ ತೋಚಿದ ಸತ್ಯವನ್ನು ಹೇಳುವಂತಹ ಒಬ್ಬ ಹಿರಿಯ ರಾಜಕೀಯ ಮುತ್ಸದ್ದಿಗಳವರು, ನಮ್ಮೆಲ್ಲರ ಹಿತೈಷಿಗಳು. ಅವರಿಗೆ ನಾನು ಹೃತ್ಪೂರ್ವಕ ಅಭಿನಂದನೆಯನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಬಹಳ ಒಳ್ಳೆಯ ಮೌಲಿಕ ಮಾತುಗಳನ್ನಾಡಿದಂಥ ನಮ್ಮೆಲ್ಲರಿಗೂ ಮಾರ್ಗದರ್ಶಕರಾದಂಥ ಸನ್ಮಾನ್ಯ ಪ್ರೊಫೆಸರ್ ಮರಳುಸಿದ್ದಪ್ಪನವರಲ್ಲಿ, ನನ್ನ ಬಹುಕಾಲದ ಗೆಳೆಯರು, ಯಾವುದೇ ಹುದ್ದೆ ಇರಲಿ ಇಲ್ಲದಿರಲಿ ಸದಾ ನಗನಗ್ತಾ ಇರುವಂತಹ ಸ್ಥಿತಪ್ರಜ್ಞರು ನನ್ನ ಆತ್ಮೀಯ ಗೆಳೆಯರಾದ ಸನ್ಮಾನ್ಯ ರೇವಣ್ಣನವರು. ಅವರಿಗೆ ಈ ಸಂದರ್ಭದಲ್ಲಿ ಅಭಿನಂದನೆಯನ್ನು ಸಲ್ಲಿಸಿ, ಈ ಸಮಾರಂಭದಲ್ಲಿ ಪಾಲ್ಗೊಂಡಿರುವ ಸನ್ಮಾನ್ಯ ನಾಡಗೌಡರಲ್ಲಿ ನನ್ನ ಹಿರಿಯ ವಚನ ಸಾಹಿತ್ಯದ ಬಗ್ಗೆ ಅಧಿಕೃತವಾಗಿ ಮಾತನಾಡಬಲ್ಲ ಒಂದು ಮಹಾನ್ ವ್ಯಕ್ತಿ ಸನ್ಮಾನ್ಯ ಸಿದ್ದರಾಮಯ್ಯನವರಿದ್ದಾರೆ. ತಾವೆಲ್ಲ ಇದ್ದೀರಿ, ತಮಗೆ ನನ್ನ ಅಭಿನಂದನೆ ಸಲ್ಲಿಸಿ ತಡವಾಗಿ ಬಂದದ್ದಕ್ಕೆ ಕ್ಷಮೆಯನ್ನು ಯಾಚಿಸ್ತೇನೆ. ಅರಳುಮಲ್ಲಿಗೆ ಪಾರ್ಥಸಾರಥಿಯವರ ಒಂದು ಪುಸ್ತಕ ಬಿಡುಗಡೆ ಸಮಾರಂಭ ಇತ್ತು, ಅಭಿಜಾತ ಅಂತ ಹೇಳಿ, ಅದನ್ನು ಬಿಡುಗಡೆ ಮಾಡಿ ಇಲ್ಲಿ ಬಂದೆ. ನಾನು ಇಲ್ಲಿ ಬರಲಿಕ್ಕೆ ಎರಡು ಕಾರಣ. ಒಂದು, ಸನ್ಮಾನ್ಯ ಮಾವಳ್ಳಿ ಶಂಕರ್ ಮೇಲಿರುವ ಪ್ರೀತಿ, ನಾಗರಾಜ ಮೂರ್ತಿಯ ಬಗ್ಗೆ ಇರುವ ಭೀತಿ. ನಾಗರಾಜ ಮೂರ್ತಿಯವರು ಅತಿಥಿ ಅಂತ ನನ್ನನ್ನು ಹಾಕದ ಮೇಲೆ ನಾನು ಬರದೇ ಇದ್ದರೆ ಬಹಳಷ್ಟು ಯುದ್ಧಗಳು ಸಮರಗಳು ಆಗೋ ಸಾಧ್ಯತೆ ಇರುತ್ತೆ. ಅಷ್ಟು ಆತ್ಮೀಯ ವ್ಯಕ್ತಿ ಆತ. ಆತ ಕರೆದಾಗ ಬರ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯವೇ ಇಲ್ಲ. ಹಾಗಾಗಿ ಶಂಕರ್ ಮೇಲಿನ ಪ್ರೀತಿ, ನಾಗರಾಜ್ ಮೇತಿ ಮೇಲಿದ್ದ ಮೂರ್ತಿ ಮೇಲಿರುವಂಥ ಭೀತಿಯಿಂದಾಗಿ ನಾನು ಇಲ್ಲಿಗೆ ಬಂದಿದ್ದೇನೆ. ಮಾವಳ್ಳಿ ಶಂಕರ್ ಅವ್ರಿಗೂ ನನಗೂ ಹೇಗೆ ನಂಟು ಅಂದರೆ, ನಾನು ಇಲ್ಲಿ ಜಿಲ್ಲಾಧಿಕಾರಿಯಾಗಿದ್ದ ಸಂದರ್ಭದಲ್ಲಿ ಮಾವಳ್ಳಿ ಶಂಕರ್ ಒಂದಲ್ಲ ಒಂದು ದಿವಸ ಬರ್ತಾ ಇದ್ರು. ಬಹುಶಃ ಒಂದು ವಾರದಲ್ಲಿ ಒಂದೆರಡು ದಿವಸ ಅವ್ರ ದರ್ಶನ ಆಗ್ತಾ ಇತ್ತು ನನಗೆ. ಅವ್ರ ಕಚೇರಿ ಒಳಗೆ ಬಂದಾಗ ನನಗೆ, ನಾನು ಜಿಲ್ಲಾಧಿಕಾರಿ ಇದ್ದಾಗಲೂ ಸಹ, ತುಮಕೂರು ಜಿಲ್ಲಾಧಿಕಾರಿಯಾಗಿದ್ದಾಗಲೂ ಸಹ ದಲಿತ ಸಮುದಾಯ ಅಂದರೆ ನನಗೆ ಅಪಾರವಾದ ಪ್ರೀತಿ. ಕಾರಣ, ವಚನ ಸಾಹಿತ್ಯದ ಕೆಲವು ಅಂಶಗಳು ನನ್ನ ಹೃದಯದಲ್ಲಿರೋದ್ರಿಂದ. ವಚನ ಸಾಹಿತ್ಯವೇ ನನ್ನ ಬದುಕನ್ನು ನಡೆಸಿದ ದಾರಿ ದೀಪ. ಇದು ಸತ್ಯವಾದ ಮಾತು, ಆಡಂಬರದ ಮಾತಲ್ಲ. ಹಾಗಾಗಿ ಯಾವುದೇ ಕೆಳಸ್ತರದ ಜನಾಂಗದ ಸಮಸ್ಯೆ ಇದ್ರೆ, ವಿಶೇಷವಾಗಿ ಏನು ಸಮಸ್ಯೆ ಇರುತ್ತೆ, ಮಾವಳ್ಳಿ ಶಂಕರ್ ಯಾತಕ್ಕೆ ಬರ್ತಾ ಇದ್ರು? ತಮ್ಮ ಸ್ವಂತ ಕೆಲಸಕ್ಕೆ ಯಾವತ್ತೂ ಬರ್ತಾ ಇರಲಿಲ್ಲ. ನಮ್ಮ ಕಂದಾಯ ಇಲಾಖೆ ಅಧಿಕಾರಿಗಳಿಂದ ಆಗ್ತಾ ಇದ್ದ ಶೋಷಣೆಗಳು, ವಿಶೇಷವಾಗಿ ಕೆಳಸ್ತರದ ಸಮುದಾಯದ ಅನೇಕ ಕಂದಾಯ ಇಲಾಖೆಗೆ ಸಂಬಂಧಪಟ್ಟ ಸಮಸ್ಯೆಗಳ ಭಾರವನ್ನ ಹೊತ್ತು ಬರ್ತಾ ಇದ್ರು. ಹರಿಜನ ಸಮುದಾಯಕ್ಕೆ ಅಂತ ಹೇಳ್ತೀವಿ, ದಲಿತ ಸಮುದಾಯಕ್ಕೆ ಸ್ಮಶಾನಗಳಿರ್ತಾ ಇರಲಿಲ್ಲ. ಬೆಂಗಳೂರು ನಗರದ ಸುತ್ತಮುತ್ತ ಅಷ್ಟು ದೊಡ್ಡ ಭೂಮಿಯ ಬೆಲೆ ಜಾಸ್ತಿ ಆಗಿದ್ದರಿಂದ ಅಂಥ ಸಂದರ್ಭಗಳಲ್ಲಿ ಅವರು ಬರ್ತಾ ಇದ್ರು. ಯಾವ್ದಾದ್ರು ನೇಮಕಾತಿ, ದಲಿತ ಸಮುದಾಯದ ನೇಮಕಾತಿ ವಿಷಯಕ್ಕೆ ಬರ್ತಾ ಇದ್ರು. ಈ ರೀತಿ ಹೋರಾಟಗಳಿಗೆ ಬಂದಾಗ ಮಾವಳ್ಳಿ ಶಂಕರ್ ಹೋರಾಟಗಾರ ಥರ ಕಾಣ್ತಾ ಇರಲಿಲ್ಲ, ನನ್ನ ತಮ್ಮನ ರೀತಿಯಲ್ಲಿ ನಾನು ಕಾಣ್ತಾ ಇದ್ದೆ. ಅದನ್ನು ಅವರ ಮಾತಿನಿಂದ ತಾವು ತಿಳ್ಕೊಳ್ಬೋದು. ಇದಕ್ಕೆ ಕಾರಣ ಏನು ಅಂದರೆ, ಮಳು ಮರುಳಸಿದ್ದಪ್ಪನವ್ರಿಗೆ ಗೊತ್ತಿದೆ, ನಾಗರಾಜ ಮೂರ್ತಿಯವ್ರಿಗೆ ಗೊತ್ತಿದೆ. ನಾನು ಸೆಂಟ್ರಲ್ ಕಾಲೇಜಲ್ಲಿ ಓದುವಾಗ ನನ್ನ ಸಂಗಾತಿಗಳು ಅದಕ್ಕೆ ಆಗಿದ್ದಂಥವ್ರು ರೇವಣ್ಣನವರ ರೀತಿಯಲ್ಲಿ ಸಿದ್ಧಲಿಂಗಯ್ಯ, ದಲಿತ ಕವಿ ಸಿದ್ಧಲಿಂಗಯ್ಯ, ನಾನು, ಡಿ ಆರ್ ನಾಗರಾಜು ಸೆಂಟ್ರಲ್ ಕಾಲೇಜಿನಿಂದ ಡಿಬೇಟ್ಸ್ಗೆ ಹೋಗ್ತಾ ಇದ್ವಿ. ಮರುಳಸಿದ್ದಪ್ಪನವ್ರಿಗೆ ಅದರ ಪರಿಚಯ ಇರುತ್ತೆ. ಆ ಸಂದರ್ಭಗಳಲ್ಲಿ ಸಿದ್ಧಲಿಂಗಯ್ಯ ನಾನು ಯಾವ ರೀತಿ ಬದುಕನ್ನ ಕಂಡುಕೊಂಡ್ವಿ ಅಂದರೆ, ಸಿದ್ಧಲಿಂಗಯ್ಯ ಬೆಂಗಳೂರಿಗೆ ಬಂದಾಗ, ನಾನು ಬೆಂಗಳೂರಿಗೆ ಬಂದಾಗ ನಮ್ಮ ಕಾಲಿನಲ್ಲಿ ಚಪ್ಪಲಿ ಇರಲಿಲ್ಲ.
ಇದನ್ನ ಅಭಿಮಾನದಿಂದ ಸಿದ್ಧಲಿಂಗಯ್ಯನೂ ಹೇಳ್ಕೊಳ್ತಾ ಇದ್ರು, ನಾನು ಸಹ ಹೇಳ್ಕೊಳ್ತೇನೆ. ಏಕೆಂದ್ರೆ ಯಾರಿಗೆ ನೊಂದವರ ನೋವ ನೋಯದವರೆತ್ತಬಲ್ಲರು ಅಂತಾಳೆ ಅಕ್ಕ ಮಹಾದೇವಿ. ನೊಂದವರ ನೋವನ್ನ ನೋಯದವರೆತ್ತಬಲ್ಲರು, ನೊಂದವರ ನೋವನ್ನ ನೊಂದವರೇ ಅದನ್ನು ತಿಳ್ಕೊಳ್ಬೇಕು. ಹಾಗಾಗಿ ಮಾವಳ್ಳಿ ಶಂಕರರು ತಮ್ಮ ಹೋರಾಟವನ್ನ ಸ್ವಾರ್ಥಕ್ಕೆ ಬಳಸ್ಕೊಳ್ಳದೆ ನಿಸ್ವಾರ್ಥತೆಯಿಂದ ಆ ಸಮುದಾಯ ಏನಿದೆ ಆ ಸಮುದಾಯಕ್ಕೆ ಯಾರು ಧ್ವನಿಯಾಗಬೇಕು? ರಾಜಕಾರಣಿಗಳಾಗೋದಿಲ್ಲ, ಅಧಿಕಾರಿಗಳಾಗೋದಿಲ್ಲ, ಸಾಮ್ರಾಜ್ಯಶಾಹಿಗಳಾಗೋದಿಲ್ಲ, ಶ್ರೀಮಂತರಾಗೋದಿಲ್ಲ. ಅಂತಹ ಧ್ವನಿ ಅಲ್ಲಿಯೇ ಹುಟ್ಟಬೇಕು. ಆ ಕೆಳಸ್ತರದ ಆ ಸಮೂಹದಲ್ಲಿಯೇ ಆ ಧ್ವನಿ, ಆ ಪ್ರತಿಭಟನೆಯ ಧ್ವನಿ ಹುಟ್ಟಬೇಕು. ಅಂತಹ ಒಂದು ಧ್ವನಿಯಾಗಿ ಏನು ಹೇಳ್ತೇವೆ ನಾವು, ಬೆಂಕಿಯಲ್ಲಿ ಅರಳಿದ ಹೂವು ಅಂತೇಳಿ, ಹಾಗೆ ಮಾವಳ್ಳಿ ಶಂಕರ್ ಎಂದೂ ಸಹ ಹೋರಾಟದಲ್ಲಿ ರಾಜಿ ಮಾಡಿಕೊಳ್ಳಲಿಲ್ಲ. ನಾನು ಅನೇಕ ದಲಿತ ಸಮುದಾಯದ ನಾಯಕರನ್ನು ನೋಡಿದ್ದೇನೆ. ಏಕೆಂದರೆ ನಾನು ಜಿಲ್ಲಾಧಿಕಾರಿಯಾಗಿ ಬೇರೆ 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 ಇಲಾಖೆಗಳಲ್ಲಿದ್ದಾಗ ಕೆಲವರು ಅನೇಕ ಸಂದರ್ಭಗಳಲ್ಲಿ ಬಂದು ಸಾರ್ವಜನಿಕ ಹಿತಾಸಕ್ತಿಗೆ ಬಂದು ಅಂತ ಹೇಳಿ ಒಳಗಡೆ ಕೊಠಡಿಗೆ ಬಂದು ತಮ್ಮ ಸ್ವಾರ್ಥದ ಕೆಲಸವನ್ನು ಮಾಡಿಕೊಂಡು ಹೋಗ್ತಾ ಇದ್ದಂಥ ಮಹಾನುಭಾವರನ್ನು ನಾನು ಕಂಡಿದ್ದೇನೆ. ಆದರೆ ಮಾವಳ್ಳಿ ಶಂಕರ್ ಹೊರಗೆ ಬಂದಾಗಲೂ ಅವರದೇ ಮಾತು, ಅವರದೇ ಧ್ವನಿ, ಒಳಗೆ ಬಂದಾಗಲೂ ಆ ಸಮೂಹದ ಧ್ವನಿಯಾಗಿ ಕೆಲಸ ಮಾಡಿದಂಥವರು. ಇಂತಹ ಸಮಾರಂಭದಲ್ಲಿ ಮಾವಳ್ಳಿ ಶಂಕರ್ ಅವರಿಗೆ ಕಲಬುರ್ಗಿಯವರ ಈ ಪ್ರಗತಿಪರ ಚಿಂತಕ, ಯಾಕೆಂದ್ರೆ ಸನ್ಮಾನ್ಯ ಮಳುಸಿದ್ದಪ್ಪ ಬಹಳ ಸೊಗಸಾಗಿ ಹೇಳಿದ್ದಾರೆ, ಇವತ್ತು ಧರ್ಮದ ಹೆಸರಿನಲ್ಲಿ ಜಾತಿಯ ಹೆಸರಿನಲ್ಲಿ ತಿಕ್ಕಾಟ ನಡೀತಾ ಇದೆ. ಬಸವಣ್ಣನವರು, ನಾನು ಅಖಿಲ ಭಾರತ ಶರಣ ಸಾಹಿತ್ಯ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೇನೆ, ಬಸವಾದಿ ಶರಣರು ಪ್ರತಿಪಾದನೆ ಮಾಡಿದ್ದು ಮಾನವ ಧರ್ಮವೇ ವಿನಃ ಯಾವುದೇ ಧರ್ಮ ಅಲ್ಲ. ಒಂದು ರಾಷ್ಟ್ರ ಧರ್ಮ, ಒಂದು ಮಾನವ ಧರ್ಮ ಅನ್ನುವ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ ನಾಗರಾಜ ಮೂರ್ತಿಯವರು ಒಂದು ಅವಕಾಶವನ್ನು ಮಾಡಿಕೊಟ್ಟಿದ್ದಕ್ಕಾಗಿ ಅವರಿಗೆ ನಾನು ವಂದಿಸಿ, ಗೆಳೆಯ ಮಾವಳ್ಳಿ ಶಂಕರ್ ಅವರಿಗೆ, ಮಾವಳ್ಳಿ ಅಂದರೆ ಬಹಳ ನಮಗೆಲ್ಲರಿಗೂ ಇಷ್ಟ, ಒಂದು ಮಾವಳ್ಳಿ ಟಿಫನ್ ರೂಮು, ಇನ್ನೊಂದು ನಮ್ಮ ಮಾವಳ್ಳಿ ಶಂಕರ್. ಈ ಮಾವಳ್ಳಿ ಶಂಕರ್ ಸಮಯ ಇದ್ರೆ ಮಾವಳ್ಳಿ ಶಂಕರ್ಗೆ ಮಾವಳ್ಳಿ ಟಿಫನ್ ರೂಮ್ನಲ್ಲಿ ಊಟಕ್ಕೂ ಕರ್ಕೊಂಡು ಹೋಗ್ಬೋದು, ನಿಮ್ಮನ್ನೆಲ್ಲ ಸೇರಿಸ್ಕೊಂಡು ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ಲರಿಗೂ ಅಭಿನಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.